ಏ ಶಕುನಿ, ನಿನ್ನ ಶಪಥವೇನಾಯಿತು? ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರು ಕತ್ತಲೆ ಕಾರಾಗೃಹದಲ್ಲಿ ಸೇರಿಸಿ ದಿನಕ್ಕೆ ಒಂದು ಇಡಿಯನ್ನ ಒಂದು ಒಳಗೆ ನೀರು ಒಬ್ಬೊಬ್ಬರು ನಿಲ್ಲಿಸಿದ. ಆದರೆ ಅವರೆಲ್ಲರ ಮೇಲೆ ಅಡಚಲು ತೀರಿಸಿದ್ದು ಹೇಳಿ ವಾಗ್ದಾನ ಮಾಡಿ ದುರ್ಯೋಧನ ಮನೆ ಹಂಗಿನ ಕೂಡಿಗೆ ನಿಂತಿರುವಿಲ್ಲ. ನಿನ್ನ ಶಪಥವೇನಾಯಿತು ಶಕುನಿ?
ಸಾಧು
ಏ ಶಕುನಿ, ನಿನ್ನ ಶಪಥವೇನಾಯಿತು?
ಸಾಧು
ಶಕುನಿ, ನಿನ್ನ ಶಪಥವೇನಾಯಿತು?
ಏ ಸಾಧು, ಏ ಈ ಸೌಬಲ ಶಕುನಿಯ ಆಸ್ವಾದನೆಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಬರುಣುಗಳೇ ಸಾಧು. ಏ ಕುಕ್ಷಿ ಬಗೆಯುತ್ತಿರುವ ಕುಹಕ ಕಂಡಕದ ಕರ್ಗದ ಕೇಕೆ ಪ್ರಳಯಾಗ್ನಿ ಜ್ವಾಲೆಯಲ್ಲಿ ಪ್ರಚೋದನೆಗೈಯುತ್ತಿರುವ ಅಖಂಡ ಮಾರ್ಥಂಡ ಪ್ರಚಂಡ ಭರತ ಕಂಡ ಭರತ ಕಂಡ ಕುಲಕ್ಕೆ ಕುಕ್ಷಿಗದೆಯ ಪ್ರವೀಣ ಮಹಾಶ್ಚರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಪ ಸಾಧು. ಆ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮದ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ಅಂದು ನೀನು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ದಿನಕ್ಕೆ ಒಂದು ಇಡೀ ಅನ್ನ ಒಂದು ಹೊಳಲೆ ನೀರನ್ನು ಒಬ್ಬ ನೀಗಿಸಿದೆ. ಕೌರವೇಶ್ವರ, ಒಬ್ಬೊಬ್ಬರನ್ನಾಗಿಯೇ ನೀಗಿಸಿದೆ. ಆ ಇಡೀ ಪಾಪದ ಕೂಳನ್ನು ನನ್ನೋರ್ವನಿಗೆ ಕೊಟ್ಟು ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ಒಬ್ಬೊಬ್ಬರಾಗಿಯೇ ಸತ್ತರು ಕೌರವೇಶ್ವರ, ಒಬ್ಬೊಬ್ಬರಾಗಿಯೇ ಸತ್ತರು.
ಅಣ್ಣ ಅಣ್ಣ ಅಣ್ಣ.
ಅಳಬೇಡಿರಿ, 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 ಎಲ್ಲ ಹತಭಾಗ್ಯ ಸಹೋದರರೇ, ಅಳಬೇಡಿರಿ, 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 ಎಲ್ಲ ನಿರ್ಭಾಗ್ಯ ಸಹೋದರರೇ, ಅಳಬೇಡಿ. ಅಂದು ಈ ದುರ್ಯೋಧನ ಕೊಟ್ಟ ಚಿತ್ರ ವಿಚಿತ್ರ ಹಿಂಸೆಯನ್ನು ನಾನಿನ್ನೂ ಮರೆತಿಲ್ಲ ಕೌರವೇಶ್ವರ, ನಾನಿನ್ನೂ ಮರೆತಿಲ್ಲ. ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ.
ಕೌರವೇಶ್ವರ, ಇಂದಿಲ್ಲ ನಾಳೆ ಈ ಕೌರವರನ್ನು ನಿರಾಂಜನಗೊಳಿಸಿ ನಿಮ್ಮೆಲ್ಲರ ಸಾತ್ಮ ಆತ್ಮಕ್ಕೆ ಶಾಂತಿಯನ್ನುಂಟು ಮಾಡುವೆನು. ಸಹೋದರರೇ, ಶಾಂತಿಯನ್ನುಂಟು ಮಾಡುವೆನು. ನಿನ್ನ ನಿರಂತರ ಕಡುಗುತನದ ಭಯಾನಕರ ಜ್ವಾಲೆಯಿಂದ ನೊಂದು ಬೆಂದು ಕುಂದು ಕುಸಿತನಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಅಣು ಅಣುವಾಗಿ ತುಂಡರಿಸಿದರೂ ಕೂಡ ನಿನ್ನ ಮೇಲಿನ ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ಹಿರಿಯರ ಮಾತ್ಸರ್ಯದ ಮಾತೇ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನಗಿಲ್ಲ ಕೌರವೇಶ್ವರ, ನನಗಿಲ್ಲ. ದುಷ್ಟ ದುರ್ವಿಧಿಯ ಹಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ಸಹ ನಿನ್ನಂತೆ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತರ ಸಾಮಂತರಾಜರಿಂದ ಓಲೈಸಿಕೊಂಡು ಮೆರೆಯಬಹುದಾಗಿತ್ತು. ಕೌರವೇಶ್ವರ, ಓಲೈಸಿಕೊಂಡು ಮೆರೆಯಬಹುದಾಗಿತ್ತು, ಓಲೈಸಿಕೊಂಡು ಮೆರೆಯಬಹುದಾಗಿತ್ತು, ಓಲೈಸಿಕೊಂಡು ಮೆರೆಯಬಹುದಾಗಿತ್ತು, ಓಲೈಸಿಕೊಂಡು ಮೆರೆಯಬಹುದಾಗಿತ್ತು. ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು. ಕೌರವೇಶ್ವರ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ. ಅತಸ್ಮರಣೆಯಿಂದ ಭವಿಷ್ಯವು ಅಲಸ್ಯವಾಗಬಹುದು. ಅಂತೆಯೇ ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ಕಾದರಿಸಬೇಕು, ವಜ್ರವನ್ನು ವಜ್ರದಿಂದಲೇ ತುಂಡರಿಸಬೇಕು ಎಂಬ ಹಿರಿಯರ ಮಾತಿನಂತೆ ನಾನು ನಿನ್ನ ನನ್ನ ತಂತ್ರವೇ ಮಾತ್ರವಲ್ಲ, ಅರುವತ್ತ ನಾಮಗಳು ನನ್ನನ್ನು ಇದುವರೆಗೂ ಎಳೆ ತಂದಿದೆ ಕೌರವೇಶ್ವರ, ಎಳೆ ತಂದಿದೆ. ನಿನ್ನ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸಿ ಈ ಈ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೇಬಿಸಿ ಪುತ್ರ ಮಿತ್ರರು, ಗುರು ಹಿರಿಯರು ಎಲ್ಲರೂ ಒಡೆಯುವುದನ್ನ ಈ ನನ್ನ ಕಣ್ಣಾರ ಕಾಣಬೇಕು ಕೌರವೇಶ್ವರ, ನನ್ನ ಕಣ್ಣಾರ ಕಾಣಬೇಕು.
ಅದೆಲ್ಲವನ್ನು ನೋಡಿದ ನಿನ್ನ ಗುಂಡಿಗೆಯು ಒಡೆದು ಛಿದ್ರ ಛಿದ್ರವಾಗಬೇಕು. ನಿನಗಿಷ್ಟ ಆಗದ ಹೊರತು ಈ ಸೌಬಲ ರಾಜ ಶಕುನಿಗೆ ಎಲ್ಲಿ ಹುದು ಶಾಂತಿ, ಎಲ್ಲಿ ಹುದು ನೆಮ್ಮದಿ, ಎಲ್ಲಿ ಹುದು ಆನಂದ? ಆನಂದ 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 ಶಕುನಿಗೆ ಪರಮಾನಂದ. ಈ ಆ ಆನಂದ ಆನಂದ ಶಕುನಿಗೆ ಪರಮಾನಂದ. ಈ ಆನಂದ. ಕುರು ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ನಾಮ. ಇಂದಿ ಇಂದಿನ ರಣದಲ್ಲಿ ಪಾಂಡವರಿಗೆ ವಿಜಯವೋ, ಕೌರವರಿಗೆ ಅಪಜಯವೋ. ಆನಂದ ಆನಂದ ಶಕುನಿಗೆ ಪರಮಾನಂದ. ಆನಂದ. ಸೇಡಿನ ಸರ್ಪದ ಹೆಡೆ ಬಿಟ್ಟು, ಸೇಡಿನ ಸರ್ಪದ ಹೆಡೆ ಬಿಟ್ಟು ಸರಸವನಾಡಲು ಬಯಸುವೆಯ ಗೌರೇಶ್ವರ. ಸೇಡಿನ ಸರ್ಪದ ಸರಸವನಾಡಲು ಬಯಸುವೆಯ ನಿನ್ನ ವಿಲಾಸಕ್ಕೆ ನಾಟ್ಯಕ ಆಡಿ ಆನಂದವನ ಹೊಂದುವೆ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಗುರು ಆನಂದ. ಕುರುಕುಲ ಕುರಿಗಳ ಆ ಕುರಿಗಳ ರಣದೊಳು ಬಲಿ ಕೊಡುವೆ, ಕೌರವ ಕುರಿಗಳ ಅವುಗಳ ರಣದೊಳು ಬಲಿ ಕೊಡುವೆ. ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಗುರು ಆನಂದ. ಕೌರವೇಶ್ವರ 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 ಎಂದು ನಿಮ್ಮಪ್ಪನ ಮನೆಯ ಬಾಗಿಲಿಗೆ ಕಾಲಿಟ್ಟರು ಅಂದೇ ಮಾರಿ ನುಗ್ಗಿದ ಮಜಳದಂತಾಯಿತು ಈ ನಿನ್ನ ಅರಮನೆ. ಈ ಶಕುನಿಯ ಆತ್ಮ ನೋವಿನ ಹೆಜ್ಜೆಗಳು ಯಾವಾಗ ನಿನ್ನ ಹಿಂದೆ ಮುಂದೆ ತಿರುಗಾಡಲೆತ್ತಿಸಿದವೋ ಅಂದೇ ನಿನ್ನ ಕುರುಕುಲ ವಂಶವು ನಾಶವಾಗಲೆತ್ತಿಸಿತು. ಶಕುನಿ ಎಂಬ ಮೂರಕ್ಷರದ ಬಗೆಗಳು ನಿನಗೇನು ಗೊತ್ತು ಮರುಳೇ, ನಿನಗೇನು ಗೊತ್ತು? ಸ ಎಂದರೆ ಸಪದ ಸಗಗದವಾಗಿ, ಹೂ ಎಂದರೆ ನಿಮ್ಮೆಲ್ಲರ ಕುರುವಂಶವನ್ನು ಕುಗ್ಗಿಸಿ ಕುಗ್ಗಿಸಿ, ನೀ ಎಂದರೆ ನಿರ್ಮೂಲ ಮಾಡುವುದೇ ಈ ಶಕುನಿಯ ಸೇಡು. ಈ ಶಕುನಿಯ ಸೇಡು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತರಾಗಿ ಪುತ್ರ ಶೋಕದಿಂದ ನರಳುತ್ತ ನರಳುತ್ತ ನಿನಗಾಗಿ ಒಂದು ತೊಟ್ಟು ಕಣ್ಣೀರಿಡುವರಿಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ಇನ್ಯಾರಿಗೋ ನಿನಗೆ. ಯಾರು? ಗುರುಕುಲ ಚಕ್ರೇಶ್ವರ ದುರ್ಯೋಧನನ ಆಗಮನ. ನಿನಗೇಕಯ್ಯ ಇಷ್ಟೊಂದು ಆಕ್ರೋಶ?
ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮ ಆಗಮನ, ದುರ್ಯೋಧನನ ಆಗಮನ.
ಮಾವ, ನಾನು ಮಾಡಿದ ಕಾರ್ಯ ಯುಕ್ತವೇ? ನೀನೇ ಆಲೋಚಿಸು.
ಚಿಂತೆ ಏಕೆ ಕುರುರಾಜ, ಚಿಂತೆ ಏಕೆ? ಭೀಷ್ಮ, ದ್ರೋಣ, ಜಯದ್ರಥ, ಕೃತವರ್ಮಗಳು ನಿನ್ನ ಸಹಾಯಕ್ಕಾಗಿ ಬರುವರೆಂದು ದೂತನು ಈಗ ತಾನೇ ಸಮಾಚಾರವನ್ನು ತಂದನಷ್ಟೇ. ಅದಿರಲಿ, ನೀನು ದ್ವಾರಕೆಗೆ ಹೋದ ಸಮಾಚಾರವೇನಾಯಿತು?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಏ ದುರ್ಯೋಧನನು ಅಸಹಾಯಕ ವೀರನು, ತನ್ನೆರಡು ತೋಳ್ಬಳಗಳಿಂದಲೇ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲ. ಆದರೆ ಜಾತಿ ಹಿಂಸೆ, ಸ್ವಯುಕ್ತ ಕಲ ಉಚಿತವೇ ಮಾವ? ಅಂದು ನಾನು ದ್ವಾರಕಿಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವನ್ನು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ಆತನ ಮಾತನ್ನೇ ತಿರಸ್ಕರಿಸಿದನು. ಕೃಷ್ಣನು ಅರ್ಜುನನಿಗೆ ಸಹಾಯ ಮಾಡುವುದಾಗಿಯೂ ನನಗೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ನೀಡುವುದಾಗಿಯೂ ಆಜ್ಞೆ ಮಾಡಿದನು. ಇದು ಸಮ್ಮತವೇ ಮಾವ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಆತನ ಮಾತುಗಳು ಪರಿಗ್ರಹವಲ್ಲ. ನಂಬಬೇಡ ದುರ್ಯೋಧನ, ನಂಬಬೇಡ.
ಅಗ್ರಜ ಅಗ್ರಜ, ಅಣ್ಣ ನಾನು ನೋಡಿ ಬಂದೆ, ಅಣ್ಣ ನಾನು ನೋಡಿ ಬಂದೆ, ಕೃಷ್ಣ ಗೈದ ಪರಿಯ. ವಿದುರನ ಮನೆಯಲ್ಲಿ ಪರಿಪಾರಿ ಇದ್ದಾನೆ, ವಿದುರನ ಮನೆಯಲ್ಲಿ ಪರಿಪಾರಿ ಇದ್ದಾನೆ, ಕೃಷ್ಣ ಗೈದ ಪರಿಯ, ಕೃಷ್ಣ ಗೈದ ಪರಿಯ, ಅಣ್ಣ ನಾನು ನೋಡಿ ಕೃಷ್ಣ ಗೈದ ಪರಿಯ. ಅಗ್ರಜ ಅಗ್ರಜ,
ಸಹೋದರ, ಸಮಾಚಾರವೇನು?
ಕೃಷ್ಣನು ಹಸ್ತಿನಾವತಿಗೆ ಬರುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಗೆ?
ಹೌದು ಅಗ್ರಜ, ಹೌದು. ನಾಳಿನ ಪ್ರಾಂತ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಗ್ರಜ, ಶಾಂತಿ ಸಂಧಾನ ನಡೆಸುವಂತೆ.
ಬರಲಿ ಬರಲಿ ಬಿಡು, ಹೋಗು, ಆತನ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ನಡೆ.
ಅಗ್ರಜ, ಏನಂದೆ? ಆ ದರ್ಪಿತ ಗೋಪಾಲಕನು ನಮ್ಮ ಅತಿಥಿ ಸತ್ಕಾರವನ್ನು ಎಂದೂ ನಿರೀಕ್ಷಿಸುವುದಿಲ್ಲ ಅಗ್ರಜ, ನಿರೀಕ್ಷಿಸುವುದಿಲ್ಲ.
ಏಕೆ ಸಹೋದರ, ಏನಾಯಿತು?
ಅಗ್ರಜ, ಅಗ್ರಜಾನ್ವಿತಕ್ಕೆ ಆ ಯದುನಂದನನು. ಅಗ್ರಜ
ಸಹೋದರ,
ಅಗ್ರಜಾನ್ವಿತಕ್ಕೆ ಆ ಯದುನಂದನನು ಗ್ರಾಮಿತ ಗೆಳೆಯ ವಿದುರನ ಸಂಧಿಸೆ ಘನಕುಟೀರಗೆ ಏ ಘನಕುಟೀರಗೆ ಹೋಗಿರ್ಪನೆ ಬೇಡನ ಶಯದನಕ್ಕೆ ಅಗ್ರಜ. ಆ, ಆ, ಅಗ್ರಜ, ಆ ದರ್ಪಿತ ಗೋಪಾಲಕನು ನಮ್ಮ ಅದಾಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ದಟ್ಟ ದರಿದ್ರ ವಿದುರನ ಮುಡುಕು ಜೋಪುಡಿಯನ್ನು ಆಶ್ರಯಿಸುವನಂತೆ ಅಗ್ರಜ, ಆಶ್ರಯಿಸುವನಂತೆ. ನಾ ಎಷ್ಟೊಂದು ಹೇಳನೆ ಅಗ್ರಜ, ನಾ ಎಷ್ಟೊಂದು ಹೇಳನೆ.
ಸಹೋದರ, ಇದು ಅವಹೇಳನಲ್ಲ. ಕೃಷ್ಣನು ಭಕ್ತರ ಪರಾಧೀನ. ಆತನಿಗೆ ವಿದುರಂತ ಭಕ್ತರು ಯಾರಿವರು? ಈ ದಿನ ಆತನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ರಾಜ್ಯಸಭೆಗೆ ಬಂದೇ ಬರುವೆನು. ದುಡುಕಬೇಡ, ಹೋಗು, ಆತನ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ನಡೆ.
ಛೇ, ಅಗ್ರಜ, ಏನಂದೆ? ವೀರಾದಿ ವೀರರಾದ ನಾವು ಆ ಗೊಲ್ಲನ ಅತಿಥಿ ಸತ್ಕಾರಕ್ಕೆ ಸಿದ್ಧರಾಗುವುದೇ? ಅಪಮಾನ ಇದು, ಸಹಿಸಲಾರದ ಅಪಮಾನ. ಅಪಮಾನ ಸಹಿಸಲ ಅಪಮಾನ, ಅಪಮಾನ ಸಹಿಸಲ ಅಪಮಾನ, ಅಪಮಾನವ ಅಪಮಾನವ ಅಪಮಾನವ. ಗೊಲ್ಲ ಕೃಷ್ಣನಿಗೆ ಬಹುಘನತೆ ಏಕೆ? ಗೊಲ್ಲ ಕೃಷ್ಣನಿಗೆ ಬಹುಘನತೆ ಏಕೆ? ಅಪಮಾನ ಸಹಿಸಲ ಅಪಮಾನ, ಅಪಮಾನ ಸಹಿಸಲ ಅಪಮಾನ, ಅಪಮಾನವ ಅಪಮಾನವ ಅಪಮಾನವ. ಚೇಚೆ, ಸತ್ಕಾರವಂತೆ ಸತ್ಕಾರ, ಇದು ಸಹಿಸಲಾರದ ಅಪಮಾನ. ನಾನಿನ್ನು ಬರುವೆನು.
ನಿಲ್ಲು ಪ್ರಿಯ ಸಹೋದರ, ನಿಲ್ಲು. ಸಹೋದರ, ಸಹೋದರ, ಅಭಿಮಾನಿಶಾಲಿಯಾದ ನನ್ನ ಸಹೋದರನಿಗೆ ಕೋಪ ಬಂದಾಗ ಶಮನ ಮಾಡಲು ನನಗೂ ಸಹ ಉತ್ಸಾಹವೆನಿಸುವುದು. ನೋಡದೆ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿಯನ್ನು ಮದಗಜಗಳೆಷ್ಟಿದ್ದರೇನು ಒಂದು ಸಿಂಹಕ್ಕೆ ಸಾಟಿಯಾಗಬಲ್ಲದೆ? ಅದಿರಲಿ, ಈಗೇನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಬೇಡವೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲವಯ್ಯ. ಆ ಇದ್ದ ಪಕ್ಷದಲ್ಲಿ ರಾಜಾದಿರಾಜನಾದ ನಿನ್ನ ವೈಭವವನ್ನು ತೃಣೀಕರಿಸಿ ಆ ದಟ್ಟ ದರಿದ್ರ ವಿದುರನ ಮುಡುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ.
ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಈ ಭಕ್ತಿ ವೈರಾಗ್ಯದ ನೆಪದಿಂದ ಈ ಅಪಮಾನವನ್ನು ಹೇಗೆ ತಾನೇ ಸಹಿಸಬಲ್ಲೆಯ?
ಮಾವ, ಆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ?
ದ್ವೇಷವೇ ಮಾತ್ರವಲ್ಲ, ಯಾರು ಆತನನ್ನು ಆತನ ಸವಿನುಡಿಯ ಮಾತುಗಳು ನನಗಾಗದು. ಏಕೆ? ಏಕೆಂದರೆ ಯಾರೂ ಆತನನ್ನು ಭಗವಂತ ಎಂದು ಪೂಜಿಸುವರೋ ಅವರನ್ನೇ ನಾಶ ಮಾಡಿಬಿಡುವನು. ಏಕೆ ನಿನಗೆ ತಿಳಿಯದೆ? ಶಿಶುಪಾಲ, ಜರಾಸಂಧ, ದಂತವಕ್ರರು ನಿನಗೆಂತಹ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನೇ ಕೊಂದನು. ತನ್ನ ಮಾವನಾದ ಕಂಸನನ್ನು ವಧಿಸಿ ಹರುಳು ಮರುಳು ಮುದುಕನಾದ ಉಗ್ರಸೇನ ಮಹಾರಾಜನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೊಳ್ಳಿಸಿ ಆ ಸಹೋದರನ್ನು ಸುರಪಾಲ ಪ್ರಮುಖರನ್ನಾಗಿ ಮಾಡಿ ಆ ರಾಜಲಕ್ಷ್ಮಿಯನ್ನೇ ತನ್ನ ವಶಪಡಿಸಿಕೊಂಡ. ಅಂತಹ ಮೋಸಗಾರ ಕೃಷ್ಣನಿಗೆ ಮನ್ನಣೆಯೇ ಮನ್ನಣೆಯೇ ಗೌರವೇಶ್ವರ.
ಮಾವ, ಇದನ್ನೆಲ್ಲ ತಿಳಿದ ನೀನು ಅಂದು ನನ್ನನ್ನು ದ್ವಾರಕೆಗೆ ಕಳಿಸಿದ್ದಾದರೂ ಏಕೆ? ಭೂಪಾಲಕನಾದ ನಾನು ಆ ಗೋಪಾಲಕನ ಮನೆಯ ಬಾಗಿಲು ಬಳಿ ನಿಂತು ಆತನ ಸಹಾಯ ಬಿಡುವ ಅವಶ್ಯಕತೆ ನನಗೇನಿತ್ತು ಮಾವ?
ಅದಕ್ಕೊಂದು ಕಾರಣವಿತ್ತು.
ಏನೋ ನಿನ್ನ ಕಾರಣ?
ಕಾಳಧರ್ಮದ ಹಲ್ಲನ್ನು ಗೆದ್ದ ಬಳಿಕ
ಕಿತ್ತ ಬಳಿಕ
ಅದರೊಡನೆ ಸರಸವಾಡಬಹುದಲ್ಲವೇ?
ಅದೇಗೆ?
ಹೇಗೆಂದರೆ, ನೀನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ. ಆದರೆ ನೀನು ಕೃಷ್ಣ, ನೀನು ನನಗೆ ಬೇಡ, ನಿನ್ನ ಅಕ್ಷೋಹಿಣಿ ಸೈನ್ಯ ಮಾತ್ರ ಸಾಕೆಂದು ಹೇಳಬೇಕಿತ್ತು.
ಆದರೆ
ಆದರೆ ಆ ಸಂಕಟದಿಂದ ಅರ್ಜುನನು ನಿನ್ನನ್ನು ಪಾರು ಮಾಡಿದನು. ಈಗ ನಿನಗೊದಗಿರುವ ಸುಯೋಗದಿಂದ ಆತನನ್ನೇ ನಾಶಪಡಿಸಬಹುದು. ಅಂತಹ ಸುಯೋಗವು ನಿನಗೊದಗಿರುವುದು.
ಮಾವ, ನೀನು ಹೇಳಿದಂತೆ ಆ ಕೃಷ್ಣನು ವಂಚಕನೇ ಸರಿ. ಆದರೆ ಆತನ ಮೇಲಿನ ದ್ವೇಷಕ್ಕಾಗಿ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಲ್ಲ.
ಪಾಂಡವರು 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 ಕೃಷ್ಣನ ಆಜ್ಞಾಕಾರಕರು. ಕೃಷ್ಣನ ಆಜ್ಞೆಯ ಹೊರತು ಬೇರೇನನ್ನೂ ಮಾಡಲಾರರು. ಕೃಷ್ಣನಿಂದ ಪಾಂಡವರನ್ನು, ಪಾಂಡವರಿಂದ ಕೃಷ್ಣನನ್ನು ಬೇರೆ ಮಾಡಲಾಗದು. ಕೃಷ್ಣನ ಕೃಷ್ಣನ ಸಂಧಾನಕ್ಕೆ ಮ ಸಮ್ಮತಿಸಿ ಆ ಮನ್ ಪಾಂಡವರಿಗೆ ಆಸರೆ ಕೊಟ್ಟಿದ್ದೆ. ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುತ್ತಿ.
ಆದರೆ ಆ
ಹೌದಯ್ಯ, ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಪುನಃ ಹೊಂದುವುದಾದರೆ ಕುರುಕ್ಷೇತ್ರ ರಣರಂಗದಲ್ಲಿ ನಿನ್ನೊಡನೆ ಛಳಿಸಿ ಅದ ರಾಜ್ಯವನ್ನು ಸಂಪಾದಿಸಲಿ.
ಎಡಿಸಿ
ಅದನ್ನು ಬಿಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ದೈನ್ಯ ವೃತ್ತಿ ಏಕೆ? ಕೊಡಯ್ಯ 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 ಎಂದು
ಮಾವ, ಆ ಪಾಂಡವರಿಗೆ ಕಾಡೇ ಹೊರತು ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ ಮಾವ, ಕೊಡಲಾಗುವುದಿಲ್ಲ.
ಕೊಡ ಕೊಡದು ಕೌರವೇಶ್ವರ. ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಭಾರಿ ಭಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನು ಇಲ್ಲಿಗೆ ಬಂದಾಗ ಆತನಿಗೂ ತಕ್ಕ ಪ್ರತಿಷ್ಠೆಯಾಗಲೇಬೇಕು,
ಬಂದಾಗ ಆಗಲೇಬೇಕು ಮಾವ. ಮಾವ, ನಾವಿನ್ನು ರಾಜ್ಯಸಭೆಯಲ್ಲಿ ಕುಳಿತು ಆಲೋಚಿಸೋಣ.
ಆಗಲೇಬೇಕು.
ನಡೆ ಮಾವ.
ನಡೆ ಕೌರವೇಶ್ವರ, ನಡೆ. ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು. ಇದರಲ್ಲಿ ನನ್ನದೊಂದು ಸಲಹೆ
ಏನು ನಿನ್ನ ಸಲಹೆ?
ಏನೆಂದರೆ, ಈಗ ಬೇಡ, ಯಥಾ ಸಮಯದಲ್ಲಿ ಜ್ಞಾಪಿಸುವೆನು. ನಡೆ ಕೌರವೇಶ್ವರ, ನಡೆ
ಮಾವ, ನಾನು ನಿನ್ನ ಸಲಹೆಯನ್ನು ಹೊರತು ಬೇರೇನು ಮಾಡಲಾರೆ, ಮಾಡುವುದಿಲ್ಲ. ನಡೆ ಮಾವ, ನಡೆ.
ನಡೆ ಕೌರವೇಶ್ವರ, ನಡೆ. ಕೌರವೇಶ್ವರ, ಆ ಸರಕುರಿ, ನೀನು ನನ್ನ ಸಲಹೆಯನ್ನೊಂದು ಭಯ ಇಲ್ಲ, ಇಲ್ಲ, ಎಂದಿಗೂ ಇಲ್ಲ. ಅಧಿಕಾರದ ಹಂಬಲದಿಂದ ಉಪ್ಪಿ ಮೆರೆಯುತ್ತಿರುವ ಕೊಬ್ಬಿದ ಕುರಿಯೇ ಕೇಳು. ಅಧಿಕಾರ ಅಹ ಅಹ ಅಧಿಕಾರ ಅಹ ಅಹ ಅಧಿಕಾರ ಅಹ ಅಹ ಅಧಿಕಾರ ಅಹ ಅಹ ಅಧಿಕಾರ ಮದದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲ ಕೊಟ್ಟು ಹಾಳು ಮಾಡುವೆ, ಪಾಪಿ ಹಾಳು ಮಾಡುವೆ, ನೀಚ ಹಾಳು ಮಾಡುವೆ, ದ್ರೋಹಿ ಹಾಳು ಮಾಡುವೆ. ಅಧಿಕಾರ ಅಹ ಅಹ ಅಧಿಕಾರ ಅಹ ಅಹ ಅಧಿಕಾರ ಮದದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲ ಕೊಟ್ಟು ಹಾಳು ಮಾಡುವೆ, ಪಾಪಿ ಹಾಳು ಮಾಡುವೆ, ನೀಚ ಹಾಳು ಮಾಡುವೆ, ದ್ರೋಹಿ ಹಾಳು ಮಾಡುವೆ. ಅತಿ ಆಸೆ ತುಂಬಿಹುದು ನಿನ್ನ ಮನದಲೇ, ಅತಿ ಆಸೆ ತುಂಬಿಹುದು ನಿನ್ನ ಮನದಲೇ, ನಿನ್ನ ಕುಲನಾಶ ನನ್ನ ಮನದಲ್ಲಿ ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇಲ್ಲ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ ಅಹಂ ಅಹಂ ಅಧಿ ಅಧಿಕಾರ ಅಹಂ ಅಹಂ ಅಧಿಕಾರ ಅಹಂ ಅಧಿಕಾರ ಮದದಿ ಈ ಮನಿಯೇ ಬಲಗೊಂಡು ಹಾಳು ಮಾಡುವೆ, ಪಾಪಿ ಹಾಳು ಮಾಡುವೆ, ನೀಚ ಹಾಳು ಮಾಡುವೆ, ದ್ರೋಹಿ ಹಾಳು ಮಾಡುವೆ. ವೀರ ವೀರಧನುವ ಹಿಡಿದು ನಿಂತ ವೀರ ಪಾರ್ಥನೋ, ವೀರಧನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಸಾಯುವ ಶೂರ ಕರ್ಣನು ಕರ್ಣ, ಅನ್ಯಾಯವಾಗಿ ಸಾಯುವ ಶೂರ ಕರ್ಣನು. ಸಿಡಿದೆದ್ದು ನಿಲ್ಲುವನೋ ವೀರ ಭೀಮನೋ, ಸಿಡಿದೆದ್ದು ನಿಲ್ಲುವನೋ ವೀರ ಭೀಮನೋ, ಅವನ ಕದೆಯಿಂದ ನಿನ್ನ ತುಟಿಯ ಮುರಿದು ಬೀಳುವುದು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮದದಿಂದ ಈ ಮನಿಯೇ ಬಲಗೊಂಡು ಹಾಳು ಮಾಡುವೆ, ಪಾಪಿ ಹಾಳು ಮಾಡುವೆ, ನೀಚ ಹಾಳು ಮಾಡುವೆ, ದ್ರೋಹಿ ಹಾಳು ಮಾಡುವೆ. ನಡೇ ನರಕುರಿ ನಡೆ, ಎಲ್ಲೊಳಿಗಳಿಗೂ ಅಡ್ಡ ದಾರಿಯಲ್ಲಿ ಎಳೆದಿ ಈ ಕುರುಕ್ಷೇತ್ರ ರಣರಂಗದಲ್ಲಿ ಬಲಿಗೊಳಿಸದೆ ಹೋದರೆ ನಾನು ಶಕುನಿಯೇ, ಸೌಬಲ ರಾಜನೇ. ನಡೇ ನರಕುರಿ ನಡೇ.